ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, Sanmarga News ಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ನಾನು ಏನು ಆರೋಪ ಹೊರಿಸಿದ್ದೇನೋ ಅದರಲ್ಲಿ ಗಟ್ಟಿಯಾಗಿ ನಿಲ್ತೇನೆ. ಸುಮ್ಮನೆ ನಾನ್ಯಾಕೆ ಆರೋಪ ಹೊರಿಸಬೇಕು ಎಂದು ಶಿಮ್ಜಿತ್ ಮುಸ್ತಫಾ ಹೇಳಿದ್ದಾರೆ. ಕೇರಳದ ದೀಪಕ್ ಎಂಬುವವರ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಆರೋಪದಲ್ಲಿ ಶಿಮ್ಜಿತಾ ಮುಸ್ತಫರನ್ನ ಬಂಧಿಸಲಾಗಿದೆ. ಬಸ್ನಲ್ಲಿ ತನಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಹೇಳಿ video ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡ ಶಿಮ್ಜಿತಾ ರಾಷ್ಟ್ರೀಯ ಸುದ್ದಿಯಾಗಿದ್ದರು. ಶಿಮ್ಜಿತ್ ಅವರು ನ್ಯಾಯಾಧೀಶರ ಮುಂದೆಯೂ ಇದೇ ಹೇಳಿಕೆಯನ್ನ ನೀಡಿದ್ದಾರೆ. ಇದೀಗ ನ್ಯಾಯಾಧೀಶರು ಪೊಲೀಸ್ ಕಸ್ಟಡಿಗೆ ಅವರನ್ನು ಒಪ್ಪಿಸಿದ್ದು, ಮಾಧ್ಯಮದ ಜೊತೆ ಮಾತನಾಡುತ್ತಲೂ ಅವರು ಇದೇ ಹೇಳಿಕೆಯನ್ನ ಪುನರಾವರ್ತಿಸಿದ್ದಾರೆ. ಜನವರಿ 16ರಂದು ಬಸ್ ಪ್ರಯಾಣದ ವೇಳೆ ದೀಪಕ್ ತನಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಹೇಳಿ video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಶಿಮ್ಜಿತ್ ಹಂಚಿಕೊಂಡಿದ್ದರು. ಅದರ ಮರುದಿನ ದೀಪಕ್ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಬಂಧುಗಳ ಮನೆಯಿಂದ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದ್ದರು. ಅವರ ಮೇಲೆ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಆರೋಪವನ್ನ ಪೊಲೀಸರು ಹೊರಿಸಿದ್ದಾರೆ. ಸೀರೆಯ ಬದಲಿಗೆ ಚೂಡಿದಾರ್ ಧರಿಸಿ ಶಾಲೆಗೆ ಬಂದರು ಎಂಬ ಕಾರಣಕ್ಕಾಗಿ ಅನುದಾನಿತ ಶಾಲೆಯೊಂದರ ಮುಖ್ಯ ಶಿಕ್ಷಕಿಯನ್ನ ಶಾಲಾ ಆವರಣದೊಳಗೆ ಪ್ರವೇಶಿಸದಂತೆ ತಡೆಯಲಾದ ಘಟನೆ ಕೇರಳದ ಕೊಟ್ಟಾರಕ್ಕರದಲ್ಲಿ ನಡೆದಿದೆ. ಘಟನೆಯು ಸಾಮಾಜಿಕ ಜಾಲತಾಣದಲ್ಲಿ ಹಬ್ಬುತ್ತಿದ್ದಂತೆ ಶಿಕ್ಷಕರ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ಇದನ್ನ ಕಾನೂನು ಬಾಹಿರ ಮತ್ತು ತಾರತಮ್ಯದ ನಡೆ ಎಂದು ಖಂಡಿಸಿವೆ. ಈ ಘಟನೆ ಶಿಕ್ಷಕರ ಸಂಘಟನೆಗಳ ತೀವ್ರ ಪ್ರತಿಭಟನೆಗೆ ಕಾರಣವಾಗಿದ್ದು, ಅಂತಿಮವಾಗಿ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ. ಕೊಟ್ಟಾರಕ್ಕರ ಸಮೀಪದ ನೆಡುವತ್ತೂರಿನ ಇವಿಎಚ್ಎಸ್ಎಸ್ ಶಾಲೆಯಲ್ಲಿ ಬೆಳಗ್ಗೆ 8:45ರ ಸುಮಾರಿಗೆ ಈ ಘಟನೆ ನಡೆದಿದೆ. ಶಾಲೆಯ ಮುಖ್ಯ ಶಿಕ್ಷಕಿ ಸಿಂಧು ಎಸ್ ನಾಯರ್ ಅವರನ್ನ ಶಾಲಾ ಮ್ಯಾನೇಜರ್ ಕೆ ಸುರೇಶ್ ಕುಮಾರ್ ಸೂಚನೆಯ ಮೇರೆಗೆ ಗೇಟ್ ಬಳಿಯೇ ತಡೆಹಿಡಿಯಲಾಯಿತು. ಶಿಕ್ಷಕಿಯರು ಚೂಡಿದಾರ್ ಧರಿಸಲು ಅವಕಾಶ ನೀಡಿ ಸರ್ಕಾರಿ ಆದೇಶವಿದ್ದರೂ ಮ್ಯಾನೇಜರ್ ಮಾತ್ರ ಶಾಲೆಗೆ ಸೀರೆಯನ್ನೇ ಉಟ್ಟು ಬರಬೇಕೆಂದು ಪಟ್ಟು ಹಿಡಿದಿದ್ದರು ಎನ್ನಲಾಗಿದೆ. ಮುಖ್ಯ ಶಿಕ್ಷಕಿ ಸಿಂಧು ಶಾಲೆಯ ಬಿಸಿಯೂಟ ಯೋಜನೆಗೆ ಅಗತ್ಯವಿರುವ ಮೊಟ್ಟೆ ಹಾಗೂ ಇತರೆ ಸಾಮಗ್ರಿಗಳನ್ನು ಆಟೋ ರಿಕ್ಷಾದಲ್ಲಿ ತಂದಿದ್ದರು. ಅವರು ಚೂಡಿದಾರ್ ಧರಿಸಿದ್ದನ್ನು ಗಮನಿಸಿದ ಭದ್ರತಾ ಸಿಬ್ಬಂದಿ ಮ್ಯಾನೇಜರ್ ಆದೇಶದಂತೆ ಗೇಟ್ ತೆಗೆಯಲು ನಿರಾಕರಿಸಿದರು. ಇದನ್ನ ಪ್ರತಿಭಟಿಸಿ ಸಿಂಧು ಶಾಲಾ ಗೇಟ್ ಮುಂಭಾಗದಲ್ಲೇ ಸಾಮಗ್ರಿಗಳೊಂದಿಗೆ ಕುಳಿತು ಧರಣಿ ನಡೆಸಿದರು. ವಿದ್ಯಾರ್ಥಿಗಳು ಮತ್ತು ಇತರೆ ಸಿಬ್ಬಂದಿ ಬಂದರೂ ಅವರಿಗೆ ಪ್ರವೇಶ ನಿರಾಕರಿಸಲಾಗಿತ್ತು. ಮ್ಯಾನೇಜರ್ ತಮಗೆ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಸಿಂಧು ಆರೋಪಿಸಿದ್ದಾರೆ. 2020ರ ದೆಹಲಿ ಗಲಭೆಯ ವೇಳೆ ಅಜಿಜಿಯಾ ಮಸೀದಿ ಸಮೀಪ ಹಿಂಸೆ ಮತ್ತು ದರೋಡೆಯಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿ 6 ಮಂದಿ ಹಿಂದೂಗಳ ಮೇಲೆ ಪ್ರಕರಣ ದಾಖಲಿಸಿದ್ದ ಪೊಲೀಸರನ್ನ ದೆಹಲಿ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ ಮತ್ತು ಈ 6 ಮಂದಿಯನ್ನ ದೋಷಮುಕ್ತಗೊಳಿಸಿದೆ. ಪೊಲೀಸರು ತಮ್ಮ ಆರೋಪವನ್ನ ಸಾಬೀತುಪಡಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ನ್ಯಾಯಾಧೀಶರಾದ ಪರ್ವೀನ್ ಸಿಂಗ್ ತೀರ್ಪು ನೀಡಿದ್ದಾರೆ. ಪೊಲೀಸರು ಸೂಕ್ತ ದಾಖಲೆಯನ್ನು ಮಂಡಿಸಲು ವಿಫಲವಾಗಿದ್ದಾರೆ ಮತ್ತು ಎಲ್ಲ 6 ಮಂದಿ ಆರೋಪಿಗಳನ್ನ ಎಲ್ಲ ಆರೋಪಗಳಿಂದ ಮುಕ್ತಗೊಳಿಸುವುದಾಗಿ ನ್ಯಾಯಾಧೀಶರು ತೀರ್ಪಿನಲ್ಲಿ ಹೇಳಿದ್ದಾರೆ. ಇವರು ಹಿಂಸೆಗೆ ಪ್ರಚೋದನೆ, ಹತ್ಯೆಗೆ ಯತ್ನ, ಕಳ್ಳತನ, ಕ್ರಿಮಿನಲ್ ಸಂಚು ಇತ್ಯಾದಿ ಹಲವು ಆರೋಪಗಳನ್ನು ಎದುರಿಸುತ್ತಿದ್ದರು. 2025 ಏಪ್ರಿಲ್ನಲ್ಲಿ ದೆಹಲಿ ನ್ಯಾಯಾಲಯ 12 ಮಂದಿಯನ್ನ ದೋಷಮುಕ್ತಗೊಳಿಸಿತ್ತು. ಆಮಿನಾ ಮತ್ತು ಹಮ್ಜಾ ಎಂಬುವವರನ್ನ ಹತ್ಯೆ ಮಾಡಿದ ಆರೋಪದಲ್ಲಿ ಇವರನ್ನ ಬಂಧಿಸಲಾಗಿತ್ತು. ಗೋಕುಲ್ಪುರದಲ್ಲಿ ನಡೆದ ಹಿಂಸೆಯಲ್ಲಿ ಇವರು ಈ ಹತ್ಯೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿತ್ತು. 2025 ಜೂನ್ನಲ್ಲಿ ಮತ್ತು 12 ಮಂದಿ ಆರೋಪಿಗಳನ್ನ ನ್ಯಾಯಾಲಯ ದೋಷಮುಕ್ತಗೊಳಿಸಿತ್ತು. ಒಟ್ಟು ಹಿಂಸೆ ಮತ್ತು ಹತ್ಯೆ ಆರೋಪದಲ್ಲಿ ಬಂಧಿಸಲಾಗಿರುವ 30 ಮಂದಿಯನ್ನ ನ್ಯಾಯಾಲಯ ಈಗಾಗಲೇ ಬಿಡುಗಡೆಗೊಳಿಸಿದಂತಾಗಿದೆ.
ಆದರೆ ಪೊಲೀಸರ ಈ ನಿಷ್ಕ್ರಿಯತೆಯ ಹಿಂದೆ ಸಂಚು ಅಡಗಿದೆ ಎಂಬ ಆರೋಪ ಕೂಡ ಕೇಳಿಬರುತ್ತಿದೆ. ಇವರೆಲ್ಲ ಕಟ್ಟರ್ ಹಿಂದೂ ಏಕ್ತಾ ಎಂಬ ವಾಟ್ಸ್ಆಪ್ ಗ್ರೂಪ್ನ ಸದಸ್ಯರಾಗಿದ್ದು, ಇವರನ್ನ ರಕ್ಷಿಸುವುದಕ್ಕೆ ಸಂಚು ನಡೆದಿದೆ ಎಂದು ಹೇಳಲಾಗುತ್ತಿದೆ. ಕಳ್ಳತನ, ದರೋಡೆ, ವಂಚನೆ ಇತ್ಯಾದಿ ಸುದ್ದಿಗಳನ್ನೇ ಓದುತ್ತಾ, ಆಲಿಸುತ್ತಾ ಮತ್ತು ವೀಕ್ಷಿಸುತ್ತಾ ಇರುವಾಗ ಪ್ರಾಮಾಣಿಕರೇ ಇಲ್ಲವೇನೋ ಎಂಬ ಸಂಶಯ ಸುಳಿಯುವುದು ಸಹಜ. ಆದರೆ ಸಮಾಜದಲ್ಲಿ ಪ್ರಾಮಾಣಿಕರಿಗೆ ಏನೂ ಕೊರತೆ ಇಲ್ಲ. ಇಂತಹದೊಂದು ಘಟನೆ ಬರ್ದುಬೈ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸಾರ್ವಜನಿಕ ಪಾರ್ಕಿಂಗ್ ಸ್ಥಳದಲ್ಲಿ ಬಿದ್ದು ಸಿಕ್ಕಿದ್ದ 2 ಲಕ್ಷ ದಿರಂ ಹಣವನ್ನ ಅದರ ಮಾಲೀಕನಿಗೆ ವ್ಯಕ್ತಿಯೋರ್ವ ಒಪ್ಪಿಸಿ ಭಾರಿ ಪ್ರಶಂಸೆಗೆ ಪಾತ್ರವಾಗಿದ್ದಾರೆ. ಜೋರ್ಡಾನಿನ ಮುಹಮ್ಮದ್ ಸುಲೇಮಾನ್ ಅಲ್ ಕೈರುತಿ ಎಂಬ ವ್ಯಕ್ತಿ ಹೀಗೆ ತನಗೆ ಸಿಕ್ಕಿದ ಭಾರಿ ಮೊತ್ತದ ಹಣವನ್ನ ಅದರ ಮಾಲೀಕನಿಗೆ ಮರಳಿಸಿದ ವ್ಯಕ್ತಿಯಾಗಿದ್ದಾರೆ. ಅವರ ಈ ಪ್ರಾಮಾಣಿಕತೆಯನ್ನ ಮೆಚ್ಚಿ ಪೊಲೀಸರು ವಿಶೇಷ ಗೌರವ ನೀಡಿದ್ದಾರೆ. ಬುರ್ ದುಬೈ ಪೊಲೀಸ್ ಠಾಣೆಯ ಡೈರೆಕ್ಟರ್ ಖಲೀಫಾ ಖಾಲಿದ್ ಅವಾದಿ ಅವರ ನೇತೃತ್ವದ ಪೊಲೀಸ್ ತಂಡ ಅವರಿಗೆ ವಿಶೇಷ ಗೌರವವನ್ನು ಸಲ್ಲಿಸಿದೆ. ಅವರನ್ನ ಪೊಲೀಸ್ ಠಾಣೆಗೆ ಕರೆದು ಅವರ ಪ್ರಾಮಾಣಿಕತೆಗೆ ಮೆಚ್ಚುಗೆಯನ್ನ ಸೂಚಿಸಿದೆ. ಫೆಬ್ರವರಿ 12ರಂದು ಬಾಂಗ್ಲಾದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯಲಿದ್ದು, ಶೇಖ್ ಹಸೀನ್ರ ಅವಾಮಿ ಲೀಗ್ ಪಕ್ಷಕ್ಕೆ ನಿಷೇಧ ಹೇರಲಾಗಿದೆ. ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶ್ ನೇತೃತ್ವದ 11 ಪಕ್ಷಗಳ ಒಕ್ಕೂಟ ಮತ್ತು ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿಯ ನಡುವೆ ಜಿದ್ದಾಜಿದ್ದಿ ನಡೆಯಲಿದೆ. ಹಾಗೆಯೇ ಬಾಂಗ್ಲಾದಲ್ಲಿ ನಡೆದ ಪ್ರತಿಭಟನೆಯ ಸಮಯದಲ್ಲಿ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ರಚಿಸಲಾದ National Citizen Party, Liberal Democratic Party, Bangladesh Labour Party ಮುಂತಾದವು ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶ್ ಒಕ್ಕೂಟದಲ್ಲಿರುವ ಪ್ರಮುಖ ರಾಜಕೀಯ ಪಕ್ಷಗಳಾಗಿವೆ. ತಾವು ಅಧಿಕಾರಕ್ಕೆ ಬಂದರೆ 7% ಜಿಡಿಪಿ ಪ್ರಗತಿಯನ್ನು ಸಾಧಿಸಿ ತೋರಿಸುವೆವು ಮತ್ತು ಬಾಂಗ್ಲಾದೇಶವನ್ನು $2 ಟ್ರಿಲಿಯನ್ ಸಂಪತ್ತಿನ ರಾಷ್ಟ್ರವಾಗಿ ಮಾರ್ಪಡಿಸುವೆವು ಎಂದು ಜಮಾತೆ ಇಸ್ಲಾಮಿ ಒಕ್ಕೂಟ ಸಾರ್ವಜನಿಕರಿಗೆ ಭರವಸೆ ನೀಡಿದೆ. ಜನರ ಆದಾಯವನ್ನು ಹೆಚ್ಚಿಸುವೆವು, ಶಿಕ್ಷಣ, ಆರೋಗ್ಯ ಮುಂತಾದ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುವೆವು, ಎಲ್ಲರಿಗೂ ಆಹಾರ ಒದಗಿಸುವೆವು, ಮನೆ ಒದಗಿಸುವೆವು, ಉದ್ಯೋಗವನ್ನು ಸೃಷ್ಟಿಸುವೆವು, ಸಮಾಜದಲ್ಲಿ ಸುರಕ್ಷತೆಯನ್ನು ಉಂಟು ಮಾಡುವೆವು, ಇಂಧನ ಮರುಬಳಕೆಗೆ ಉತ್ತೇಜನ ನೀಡುವೆವು, ಮೂಲಭೂತ ಸೌಲಭ್ಯಗಳನ್ನು ವೃದ್ಧಿಸುವೆವು ಎಂದು ಮುಂತಾಗಿ ಈ ಒಕ್ಕೂಟ ಭರವಸೆ ನೀಡಿದೆ. Bharat, Bhutan, Nepal, Myanmar, Sri Lanka, Maldives, Thailand ಮುಂತಾದ ಎಲ್ಲ ನೆರೆ ರಾಷ್ಟ್ರಗಳೊಂದಿಗೆ ಶಾಂತಿಯುತ ಮತ್ತು ಸಹಕಾರ ಸಂಬಂಧವನ್ನು ನೆಲೆ ನಿಲ್ಲಿಸುತ್ತೇವೆ ಎಂದು ಜಮಾತೆ ಇಸ್ಲಾಮಿ ಜನರಿಗೆ ಭರವಸೆ ನೀಡಿದೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.